ರಕ್ಷಣಾ ಸೇನೆಯಿಂದ ನಮ್ಮ ಅರ್ಬಾಜ್ ಅವರು ಬಂದಿದ್ದಾರೆ ಇಲ್ಲಿ. ಅದೇ ರೀತಿ ಗುಮ್ಮಕಲ್ ಪಂಚಾಯತು ಉಪಾಧ್ಯಕ್ಷರಾದ ನಮ್ಮ ಇಮ್ರಾನ್ ಪಾಷಾರ್ ಅವರು ಬಂದಿದ್ದಾರೆ. ಅದೇ ರೀತಿ ನಮ್ಮ ಕುಮ್ಕಲ್ ಪಂಚಾಯತಿಯಿಂದ ಅಧ್ಯಕ್ಷರು, ಗುಮ್ಮಕಲ್ ಪಂಚಾಯತಿ ಅಧ್ಯಕ್ಷರು ನವಾಜ್ ಪಾಷಾರ್ ಅವರು ಇಲ್ಲಿ ಬಂದಿದ್ದಾರೆ. ಏನಕ್ಕಂದ್ರೆ ಇಲ್ಲಿ ಸಮಸ್ಯೆ ಏನಿದೆ ಅಂತ ನಾವು ತಿಳ್ಕೊಂಡು ಬರಕ್ ಬಂದಿದೀವಿ. ಇಲ್ಲಿ ಸಮಸ್ಯೆ ಏನಂತ ನಾನು ಮಕ್ಕಳಿಗೆ ಕೇಳ್ಕೊಂಡ್ ಬರ್ತೀನಿ ಇವಾಗ. ಇವ್ರಿಗೇನು ಫುಡ್ ಏನು ಕೊಡ್ತಾ ಇದ್ದಾರೆ ಬೆಳಗ್ಗೆ, ಮಧ್ಯಾಹ್ನ ಏನು ಕೊಡ್ತಾ ಇದ್ದಾರೆ, ಇದ್ರ ಎಲ್ಲ ನಾನು ತಿಳ್ಕೊಂಡು ಮತ್ತೆ ಇಲ್ಲಿ ಏನ್ ಸಮಸ್ಯೆ ಅಂತ ನಾನು ಇದು ಹೇಳ್ತೀನಿ. ಕೊಡ್ತಾ ಇದಾರೆ ಎಲ್ಲ? ಎದಳಮ್ಮ ನೀನು, ಏನ್ ನಿನ್ನ ಹೆಸರು? ಎದಳು.
ಹಬ್ಜ.
ಹಬ್ಜಾ. ಬೆಳಗ್ಗೆ ಹಾಲು ಕೊಡ್ತಾರಮ್ಮ?
ಹ್ಮ್.
ಹಾ, ಚೆನ್ನಾಗಿ ಹೇಳ್ಕೊಡ್ತಾರ ಪಾಠ ಎಲ್ಲ?
ಹ್ಮ್. ಪಾಠ ಚಲೆ.
ಮಧ್ಯಾಹ್ನ? ಹಾ, ಪಾಠ ಅಲ್ಲಮ್ಮ, ಹೆಸರು?
ಪಾಠ ಚಲೆದ.
ರಾಬಿಯಾ ಬಸ್ರಿ.
ಹಾ, ಎಷ್ಟನೇ ಕ್ಲಾಸ್ ಅಮ್ಮ?
7th.
ಬೆಳಗ್ಗೆ ಹಾಲು, ಮಧ್ಯಾಹ್ನ ಫುಡ್ಡು ಎಲ್ಲ ಚೆನ್ನಾಗಿ ಕೊಡ್ತಾರಾ?
ಕೊಡ್ತಾರೆ.
ಬೆಳಗ್ಗೆ ಕೊಡ್ತಾರಾ? ಮಧ್ಯಾಹ್ನ ಊಟ ಕೊಡ್ತಾರಾ?
ಕೊಡ್ತಾರೆ.
ತರಕಾರಿ ಏನ್ ಹಾಕಿದ್ರು?
ಇವತ್ತೇನಾಗಿದೆ
ಏನ್ ಹಾಕಿದ್ರು ತರಕಾರಿ ಇವತ್ತು?
ಮುಲ್ಲಂಗಡ್ಡೆ.
ಮುಲ್ಲಂಗಡ್ಡೆ ಚಾರ ಮಾಡಿದ್ರ? ಪ್ರತಿದಿನ ಚೆನ್ನಾಗಿ ಹಾಕೊಡ್ತಾರಾ? ಚೆನ್ನಾಗಿ ಮಾಡ್ತಾರಾ ಮೇಡಮ್ ಅವರು?
ಹ್ಮ್.
ಶಿಕ್ಷಕರು ಚೆನ್ನಾಗಿ ಪಾಠ ಹೇಳ್ಕೊಡ್ತಾರಾ?
ಹೇಳ್ತಾರೆ.
ಮತ್ತೆ ಏನಾದ್ರು ಸಮಸ್ಯೆ ಇದೆ ನಿಮ್ಗೆ?
ಇಲ್ಲ.
ಸಮಸ್ಯೆ ಇಲ್ಲಿ ಏನು ಇಲ್ಲ. ಬೆಳಗ್ಗೆ ಹಾಲು ಕೊಡ್ತಾರಂತೆ, ಮತ್ತೆ ಮಧ್ಯಾಹ್ನ ಊಟನು ತರಕಾರಿ ಪ್ರತಿಯೊಂದು ಇಲ್ಲಿ ಕೊಡ್ತಾ ಇದ್ದಾರೆ. ಈ ಮುಖಾಂತರ ನಾನು ತಿಳ್ಕೊಂಡ್ ಬಂದಿದ್ದೀನಿ. ಇಲ್ಲಿ ಸಮಸ್ಯೆಯನ್ನು ನಾನು ನೋಡ್ಕೊಂಡ್ ಬಂದಾಗ ಇಲ್ಲಿ ಮೇಲೆ ನೀವು ನೋಡ್ತಿದ್ದೀರಾ ಈ ಕಾಂಕ್ರೀಟ್. ಇಲ್ಲಿ ಬಂದ್ ನೋಡಿದ್ರೆ ನಾನು ಇದು ಒಂಥರ ನೇಮ್ ತರ ಇದೆ, ಅದು ಗೋಡೆ ಬಿದ್ದೋಗೋ ತರ ಇದೆ. ಇಲ್ಲಿ ನೋಡ್ತಾ ಇದ್ರೆ ಬಿದ್ದೋಗೋ ತರ ಇದೆ. ಅಕಸ್ಮಾತ್ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಇರೋದಿಲ್ಲ, 5ನೇ ಕ್ಲಾಸು, 4ನೇ ಕ್ಲಾಸು, 6ನೇ ಕ್ಲಾಸು, ಎಷ್ಟವರೆಗೂ ಸರ್ ಇಲ್ಲಿ? ಎಷ್ಟವರೆಗೂ? 7ವರೆಗೂ ಇರತ್ತೆ. ಇಲ್ಲಿ ಮಕ್ಕಳಿದಾರೆ. ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಇಲ್ಲಿ ಕೂತ್ಕೊಂತಾರ. ಮೇಲೆಯಿಂದ ಗೋಡೆ ಏನಾದ್ರೂ ತೊಂದರೆ ಆಗಿ ಮೇಲೆ ಮಕ್ಕಳ ಮೇಲೆ ಇದೆ ಏನಾದ್ರೂ ಅನಾಹುತ ಆದ್ರೆ ಇದಕ್ಕೆ ಯಾರ ಕಾರಣ? ನಿಮ್ಗೆ ಹೇಳ್ತಾ ಇದ್ದೀನಿ ಶಾಸಕರೇ, ನಿಮ್ಗೆ ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ, ನಿಮ್ಗೆ ಹೇಳ್ತಾ ಇದ್ದೀನಿ ನಾನು. ಇಲ್ಲಿ ಏನಕ್ಕೆ ಬಂದಿದ್ದೀನಿ ಅಂದ್ರೆ ಈ ಸಮಸ್ಯೆ ಮಕ್ಕಳಿಗೆ ಏನು ಇದಾಗ್ಬಾರ್ದು ಅಂತ ನಾನು ನಿಮ್ಗೆ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಇದಕ್ಕೆ ಗಮನಕ್ಕೆ ತರ್ಬೇಕು ನೀವು, ಯಾರೇ ಇರ್ಲಿ ಇದಕ್ಕೆ ಗಮನಕ್ಕೆ ತರಬೇಕು. ಈ ಮಕ್ಕಳಿಗೆ ಈ ತರ ಪ್ರಾಬ್ಲಮ್ ಆಗ್ಬಾರ್ದು, ಏನು ತೊಂದರೆ ಆಗ್ಬಾರ್ದು. ಈ ಸಂದರ್ಭದಲ್ಲಿ ನಾನು ಹೇಳ್ಕೊಂತಾ ಇದ್ದೀನಿ, ನಮ್ಮಲ್ಲಿ ಮನವಿ ಮಾಡ್ಕೊಂತಾ ಇದ್ದೀನಿ, ಶಾಸಕರಿಗೆ ಮನವಿ ಮಾಡ್ಕೊಂತಾ ಇದ್ದೀನಿ. ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆ, ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆಯಲ್ಲಿ ಕೂಡ ಈ ಸಮಸ್ಯೆ ಇದೆ, ಗೋಡೆ ಸಮಸ್ಯೆ. ಇದನ್ನು ಸ್ವಲ್ಪ ಇದ್ ಮಾಡ್ಬೇಕಂತ ತಮ್ಮಲ್ಲಿ VO ಅವ್ರು ಕೂಡ ಇವ್ರಿಗೆ ಗಮನಕ್ಕೆ ತಂತಾ ಇದ್ದೀನಿ ಈ ವಿಷಯ ನಾನು. VO ಅವ್ರಿಗಾಗ್ಲಿ, ನಮ್ಮ ಸರ್ಕಾರದವರು ಆಗ್ಲಿ, ಪ್ರತಿಯೊಬ್ಬರಿಗೂ ನಮ್ಮ ಈ ಫುಡ್ ಇನ್ಚಾರ್ಜ್ ಏನಿದಾರೋ, ಇಲ್ಲಿ ಸ್ಕೂಲ್ ಇನ್ಚಾರ್ಜ್ ಯಾರು ಇದಾರೋ ಅವರು ಫುಡ್ ಇನ್ಸ್ಪೆಕ್ಟರ್ ಅವ್ರಿಗೂ ಕೊಡ್ತಾರೆ. ಇದು ಏನಿದೆಯೋ ಸಮಸ್ಯೆ ಇದೆ ಎಲ್ಲ ಬಗೆಹರಿಸ್ಬೇಕಲ್ಲ ತಮ್ಮಲ್ಲಿ ಮನವಿ ಮಾಡ್ಕೊಂತಾ ಇದ್ದೀನಿ. ಈ ಸಂದರ್ಭದಲ್ಲಿ ಬಹುಜನ ಕನ್ನಡ ರಕ್ಷಣಾ ಸೇನೆಯಿಂದ ನಾನು ತಮ್ಮಲ್ಲಿ ಮತ್ತೆ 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 ಮನವಿ ಮಾಡ್ಕೊಂತಾ ಇದ್ದೀನಿ. ಚಿಕ್ಕ ಮಕ್ಕಳಿಗೆ ಅನಾಹುತ ಆಗ್ಬಾರ್ದು. ಇರೋ ಚೆನ್ನಾಗಿ ಎಜುಕೇಶನ್ ಇವ್ರು ಓದೋರು, ಇವ್ರಿಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನನ್ಗೆ ಏನಾಗತ್ತೆ ಹೇಳಿ?
ಮೇಲೆ ಗೋಡೆ ನೋಡ್ತಾ ಇದ್ರೆ ಆತರ ಇದಿದೆ, ಅದೇನಾದ್ರೂ ಕೆಳಗಡೆ ಬಿದ್ದು ಮಕ್ಕಳ ಮೇಲೆ ಏನಾದ್ರೂ ಅನಾಹುತ ಆದ್ರೆ ಇದಕ್ಕೆ ಯಾಕೆ ಕಾರಣ ಇರ್ತಾರೆ ಹೇಳಿ? ಇದಕ್ಕೆ ನೀವು ಬಗೆಹರಿಸ್ಬೇಕಂತ ಈ ಸಂದರ್ಭದಲ್ಲಿ ತಿಳಿಸ್ಕೊಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಂತ ಈ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ.
ನಾನು ಬೈಪಲ್ಲಿನಲ್ಲಿ ವಿಸಿಟ್ ಮಾಡಿದಾಗ ನಮ್ಮ ಮುಬಾರಕ್ ನನಗೆ ಹೇಳ್ದ, ಈ ಥರ ಸರ್ಕಾರಿ ಶಾಲೆಯಲ್ಲಿ ತುಂಬ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು. ಈಗ ನಾನು ಬಂದ್ಬಿಟ್ಟು ಆಲ್ಮೋಸ್ಟ್ ಶಾಲೆಗಳನ್ನ ನೋಡ್ತಾ ಇದ್ದರೆ ನಮಗೆ ಒಂಥರ ಅಸಹ್ಯ ಅನಿಸುತ್ತೆ. ಯಾಕೆ ಅಂದರೆ ನಾನು BO ಅವ್ರ ಗಮನಕ್ಕೆ ತಗೊಂಡು ಬರ್ತಾ ಇದ್ದೀನಿ. ಇದು ಸ್ವಾಮಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ನೀವು ಬಂದ್ಬಿಟ್ಟು ಪ್ರಶ್ನೆ ಮಾಡಬೇಕು ಕೆ ಬೈಪಲ್ಲಿನಲ್ಲಿ. ಆದಷ್ಟು ಬೇಗ ಮಾನ್ಯ ಶಾಸಕರಲ್ಲಿನೂ ಒಂದು ಮನವಿ ಮಾಡ್ತಾ ಇದ್ದೀನಿ ನಾನು. ನೀವಿಬ್ಬರು ಬಂದ್ಬಿಟ್ಟು ಸ್ವಲ್ಪ ವಿಸಿಟ್ ಮಾಡಿಬಿಟ್ಟು ಇದು ಮಾಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಮತ್ತು ಅದೇ ರೀತಿಯಾಗಿ ನಾನು ಒಂದು ಮನವಿ ಮಾಡೋದೇನೆಂದರೆ, ನಾವು ಸರ್ಕಾರಿ ಶಾಲೆ ಉಳ್ಸೋಕೆ ನಾವು ಪ್ರಯತ್ನ ಮಾಡಿದ್ರೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳೇ ಇಲ್ಲ. ಎಲ್ಲಿ ಹೋದ್ರೆ 25 ಜನ ಇಲ್ಲ 15 ಜನ, ಇವಾಗ 30 ಜನ ಇರ್ತಾರೆ. ಪ್ರತಿ ಒಂದು ಶಾಲೆನಲ್ಲಿ ಹೋಗ್ಬಿಟ್ಟು ಸರ್ಕಾರಿ ಶಾಲೆ ನೋಡಿ 50 ಜನ ಮಕ್ಕಳು ಜಾಸ್ತಿನೇ ಇರಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಮೊನ್ನೆ BO ಅವ್ರಿಗೆ ಒಂದು ಮನವಿ ಮಾಡ್ತೀನಿ, ದಯವಿಟ್ಟು ತಾವು ಬಂದ್ಬಿಟ್ಟು ಒಂದ್ಸಲ ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡಿಬಿಟ್ಟು ಸರ್ಕಾರಿ ಶಾಲೆನಲ್ಲಿ ಯಾಕೆ ಮಕ್ಕಳು ಬರ್ತಾ ಇಲ್ಲ ಅಂದ್ರೆ ಅದಕ್ಕೆ ಒಂದು ಕಾರಣ ಇದೆ, ಅದು ತಮಗೆ ಗೊತ್ತು. ಈಗ ಬೇರೆ ಈಗ ಖಾಸಗಿ ಶಾಲೆನಲ್ಲಿ ಏನು ಇರುತ್ತೆ, ಸಂಡೇ ಬಂದರೆ ಅವ್ರಿಗೆ ಒಂದು ಫ್ರೀ ಮೀಡಿಯಮ್ ಇರುತ್ತೆ, ಹಂಗಾಗಿ ಅವ್ರ ಮನೆಯಲ್ಲಿ ಕೂತ್ಕೊಳ್ಳಲ್ಲ. ನಮ್ಮ ಸರ್ಕಾರಿ ಶಾಲೆನಲ್ಲಿ ಬಂದ್ಬಿಟ್ಟು ಸಂಡೇ ಬಂದರೆ ಅವ್ರು ಹೋಗ್ತಾರೆ, ಅಲ್ಲಿ ಅಲ್ಲಿ ಹೋಗ್ತಾರೆ ಇರ್ತಾರೆ. ಪ್ರತಿಯೊಂದು ಮನೆಗೆ ಹೋಗ್ಬಿಟ್ಟು ಹೇಳಬೇಕು ಏನಂತ, ನೋಡಮ್ಮ ಸರ್ಕಾರಿ ಶಾಲೆಗೆ ಬನ್ನಿ, ಸರ್ಕಾರಿ ಶಾಲೆಯಲ್ಲಿ ಈ ಥರ ಈ ಥರ ಇದು ಇರುತ್ತೆ, ಈ ಥರ ಇರುತ್ತೆ ಅಂದ್ಬಿಟ್ಟು. ಯಾಕೆ ನಾವು ಸರ್ಕಾರಿ ಶಾಲೆ ಉಳ್ಸೋಕ್ಕಾಗಲ್ಲ ಅಂದರೆ ಇದೇ ಕಾರಣ ಆಗ್ತಿರೋದು. ಭಾನುವಾರ ಬಂದರೆ ರಜಾ, ಮತ್ತು ನೋಡಿದ್ರೆ ಯಾವಾಗ ಏನಾದರೂ ಜಯಂತಿ ಬಂದರೆ ರಜಾ ಆಯಿತು, ಅದಕ್ಕೆಲ್ಲ ನಾನು ಒಪ್ಕೊತೀನಿ. ಆದರೂ ಲೆಕ್ಚರರ್ಗಳಿಗೆ ನಾನು ಒಂದು ಮಾತು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರು ಹೋಗ್ಬಿಟ್ಟು ಮನೆ ಮನೆಗೆ ಅವ್ರು ಹೇಳಿ ಹೋಗ್ಬಿಟ್ಟು ಹೇಳಬೇಕು, ಶಿಕ್ಷಕರು ಆಗಲಿ ಮನೆ ಮನೆಗೆ ಹೋಗ್ಬಿಟ್ಟು ಹೇಳಬೇಕು ಅವರು ಏನು ಅಂತ, ನೋಡಿ ಇಂಥ ಇಂಥ ಸಮಸ್ಯೆ ಇದೆ. ಈಗ ನೋಡಿ ಇದೇ ಈ ಸ್ಕೂಲ್ದೇ ತಗೊಳ್ಳಿ, 25 ಜನ ಮಕ್ಕಳಿದ್ದಾರೆ ಇಲ್ಲಿ, 4 ಜನ ಇವ್ರಿದ್ದಾರೆ.
ಸ್ಕೂಲಲ್ಲೂ ಯಾವುದೇ.
ಹಂಗಾಗಿ ನಾನು ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಶಾಲೆನಲ್ಲೂ ಇದೇ ಥರ ಆಗಿದೆ. ಇನ್ನೊಂದು ಬೇರೆ ಶಾಲೆ ನಾನು ತಮ್ಮ ಮಾಧ್ಯಮ ಮುಖಾಂತರ ನಾನು ತೋರಿಸ್ತೀನಿ, ಬರೀ ಮೂರೇ ಮೂರು ಜನ ಮಕ್ಕಳಿದ್ದಾರೆ ಅಲ್ಲಿ ಆ ಶಾಲೆನಲ್ಲಿ. ಅದನ್ನು ನಾನು BO ಅವ್ರ ಗಮನಕ್ಕೆ ತಗೊಂಡು ಬರ್ತಾ ಇದ್ದೀನಿ ಹೇಳಿಬಿಟ್ಟು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ.
ಬಹುಜನ ಕನ್ನಡ ರಕ್ಷಣಾ ಸೇನೆ ಗುಂಕಲ್ಲು ಪಂಚಾಯತಿ ಉಪಾಧ್ಯಕ್ಷರಾಗಿ ಮಾತಾಡ್ತಾ ಇದ್ದೀನಿ. ಮಾನ್ಯ ಶಾಸಕರು ಉರ್ದು ಸ್ಕೂಲ್ ಖಾಸಗಿ ಇದು ಕೆ ಬೈಪಲ್ಲಿಯಲ್ಲಿ ಬಂದು ಸ್ವಲ್ಪ ವಿಸಿಟ್ ಮಾಡಿ, ಸ್ವಲ್ಪ ಪ್ರಾಬ್ಲಮ್ ಜಾಸ್ತಿ ಜಾಸ್ತಿ ಇದೆ, ನೋಡ್ಬೇಕಂತ ನಿಮ್ಮಲ್ಲಿ ಮನವಿ ಮಾಡ್ತಿದ್ದೀನಿ.
ರಕ್ಷಣಾ ವೇದಿಕೆಯಿಂದ ಮಾತಾಡ್ತಾ ಇದ್ದೀನಿ. ನನ್ನ ಹೆಸರು ನವಾಜ್ ಪಾಷಾ ಅಂತ, ಗುಂಕಲ್ ಪಂಚಾಯತಿ ಅಧ್ಯಕ್ಷ ಆಗಿ ನಾನು ಮಾತಾಡ್ತಾ ಇದ್ದೀನಿ. ಇಲ್ಲಿ ಕೆ ಬೈಪಲ್ಲಿಯಲ್ಲಿ ಉರ್ದು ಸ್ಕೂಲಲ್ಲಿ ಗೋಡೆಗಳು ಎಲ್ಲ ಇದು ಬಿದ್ದೋಗ್ತಾ ಇದೆ, ಅದಕ್ಕೆ ಪ್ರಾಬ್ಲಮ್ ಇದೆ. ಅದಕ್ಕೆ ನಾವು ಮನವಿ ಮಾಡ್ಕೊತಾ ಇದ್ದೀನಿ BOಗೆ, ಶಾಸಕರಿಗೆ ಸ್ವಲ್ಪ ವಿಸಿಟ್ ಮಾಡಿ ಇಲ್ಲಿ ಏನು ತೊಂದರೆ ಇದೆ ನೋಡ್ಬೇಕಂತ ನಾನು ಮನವಿ ಮಾಡ್ತಾ ಇದ್ದೀನಿ.